ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಐದು, ಹಸುರು. ಬರೆದವರು ಕವಿ ಕುವೆಂಪು. ಹಸುರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸುರನ್ನು ಕಂಡು ಪ್ರೇರಿತವಾದ ಕವನವಾಗಿದೆ. ಇದು ಕುವೆಂಪು ಅವರ ಸ್ಥಳವಾದ ಮಲೆನಾಡಿನ ಕುಪ್ಪಳ್ಳಿಯ ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯಾನುಭವ, ಪ್ರಕೃತಿ ಅಲ್ಲಿಯ ಹಸುರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಮೀಪ ಸಂಬಂಧವನ್ನು ತೋರಿಸುತ್ತದೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ನವರಾತ್ರಿಯ ಸಮಯದಲ್ಲಿ ಭೂಮಿಯು ಹೊಸತನವನ್ನು ಹೊಂದುತ್ತದೆ, ಹೊಸತಾಗಿ ರೂಪು ಪಡೆಯುತ್ತದೆ. ಅಷ್ಟೇ ಅಲ್ಲದೆ ಈ ಹಸುರಿನ ಕಡಲಿನಲ್ಲಿ, ಅಂದರೆ ಕಡು ನೀಲಿ ಬಣ್ಣದ ಭೂಮಿಯಾಗಿ ಕವಿಯ ಆತ್ಮವು ಮಿಂದು ರಸಪಾನ ಸ್ನಾನದಿಂದ ಹಸುರಾಗುತ್ತದೆ. ಮಲೆನಾಡಿನ ಭರ್ತಿ ತುಂಬಿದ ಹಸುರು, ಹಬ್ಬಿದ ಹಸುರು, ಕೊಬ್ಬಿದ ಹಸುರು ಹಸುರುಗಡಲನ್ನು ಸೃಷ್ಟಿಸಿದೆ. ಇದರಿಂದ ಕವಿಯ ಆತ್ಮವೇ ಹಚ್ಚ ಹಸುರಾಗಿದೆ ಎಂಬುದು ಈ ಪದ್ಯಭಾಗದ ಸಾರವಾಗಿದೆ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು. ಹಸುರಾದಂತಹ ಆಕಾಶ, ಹಸುರಿನಿಂದ ಕಂಗೊಳಿಸುತ್ತಿರುವ ಮೋಡ, ಹಸುರು ಮೈ ತುಂಬಿರುವ ಗದ್ದೆಗಳು ಹಾಗೂ ಬಯಲುಗಳು, ಹಸುರಿನ ಸೀರೆ ತೊಟ್ಟಿರುವ ಮಲೆ ಬೆಟ್ಟಗುಡ್ಡಗಳು, ಹಸುರಂತೆ ಸದಾ ಹರಿಯುತ್ತಿರುವ ಕಣಿವೆ, ಹಳ್ಳ ಕೊಳ್ಳ ನದಿಗಳು, ಹಸುರಾಗಿಯೇ ಕಂಗೊಳಿಸುತ್ತಿರುವ ಸಂಜೆಯ ಬಿಸಿಲು ಕೂಡ ಕವಿಯ ಕಣ್ಮನವನ್ನು ಸೆಳೆಯುತ್ತದೆ. ಕವಿ ಪ್ರಭುಶಂಕರರವರು ಹಸುರಿನ ಬಗ್ಗೆ ಈ ಮಾತನ್ನ ಹೇಳ್ತಾರೆ. ರಸಸಮಾಧಿಗೆ ನಮ್ಮನ್ನು ಕೊಂಡೊಯ್ಯುವ ಪದ ಹಾಗೂ ಮಂತ್ರಪದ ಹಸುರು ಎಂಬುದಾಗಿದೆ. ಕವಿ ಮತ್ತು ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿಗೂ ಈ ಪದ್ಯ ಸಮರ್ಥ ನಿದರ್ಶನ ಕೂಡ ಆಗಿದೆ ಅಂತ ಹೇಳಿ ತಿಳಿಸ್ತಾರೆ.
ಅಶ್ವೀಜದ ಶಾಲಿವನದ ಗಿಳಿಯದೇ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ. ಮೂರನೆಯ ಪದ್ಯಭಾಗದಲ್ಲಿ ಅಶ್ವಯುಜ ಮಾಸದ ನವರಾತ್ರಿಯ ದಿನಗಳಲ್ಲಿ ಹೊಸ ಚಿಗುರಿನಿಂದ ಕೂಡಿದ ವಿಶಾಲವಾದ ಭತ್ತದ ಗದ್ದೆಗಳು, ಆ ಭತ್ತದ ಗದ್ದೆಗಳೂ ಕೂಡ ಗಿಳಿಯ ಹಸುರಿನ ಬಣ್ಣವನ್ನು ತೋರುತ್ತದೆ. ಅದರ ಜೊತೆಯಲ್ಲಿ ಕವಿಯ ಊರಾದಂತಹ ತೀರ್ಥಹಳ್ಳಿಯ ಸುತ್ತಮುತ್ತಲಿನ ಕಾಡಂಚಿನಲ್ಲಿರುವಂತಹ ಅಡಕೆಯ ತೋಟಗಳು ಹಸುರಿನಿಂದ ಕಂಗೊಳಿಸುತ್ತವೆ ಎಂಬುದನ್ನ ಈ ಪದ್ಯ ಭಾಗದಲ್ಲಿ ಕವಿ ತಿಳಿಯಪಡಿಸಿದ್ದಾರೆ. ಅದು ಹುಲ್ಲಿನ ಮಖಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈಮೆಚ್ಚಿರೆ ಬೇರೆ ಬಣ್ಣವನೆ ಕಾಣೆ. ತನ್ನ ನಾಲ್ಕನೆಯ ಪದ್ಯಭಾಗದಲ್ಲಿ ಕವಿ ತನ್ನ ಕವಿಶೈಲದ ಸುತ್ತಮುತ್ತಲಿನ ಹುಲ್ಲಿನ ಹಾಸುಗೆಯು ನೈಸರ್ಗಿಕವಾಗಿ ಬೆಳೆದ ಹುಲ್ಲು ಮಕಮಲ್ಲಿನಂತೆ, ಅಂದರೆ ತೆಳ್ಳನೆಯ ವಸ್ತ್ರದಂತೆ ಅಥವಾ ನಯವಾದ ಹೊರಮೈ ಇರುವಂತೆ ಹಚ್ಚ ಹಸುರಿನ ವಸ್ತ್ರದ ರೀತಿಯಾಗಿ ಜಮಖಾನೆಯನ್ನು ಯಾರೋ ಹಾಸಿರುವ ಹಾಗೆ ಕಂಡುಬರುತ್ತೆ ಅಂತ ತಿಳಿಸಿದ್ದಾರೆ. ಅಲ್ಲಿರುವ ಹಸುರಿನ ಹುಲ್ಲು ಹರಡಿರುವ ರೀತಿ ಹಾಗೂ ಭೂತಾಯಿಯ ಮಣ್ಣಿನ ಬಣ್ಣವನ್ನು ಹಸುರಿನಿಂದ ಮರೆಮಾಚಿ ಬೇರೆ ಬಣ್ಣವೇ ಕಾಣದಂತೆ ಆಗಿದೆ ಎಂಬುದು ಈ ಪದ್ಯದ ಸಾರವಾಗಿದೆ. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರಿಳೆಯುಸಿರು. ತನ್ನ ಮುಂದಿನ ಪದ್ಯ ಭಾಗದಲ್ಲಿ ಎಲ್ಲೆಲ್ಲಿಯೂ ಹಸಿರು ತುಂಬಿದೆ, ಕಣ್ಣಿಗೆ ಮನಸ್ಸಿಗೆ ಆಹ್ಲಾದವನ್ನು ನೀಡುತ್ತಿದೆ, ಹೊಸ ಹೂವಿನಲ್ಲಿಯೂ ಹಸಿರು ಕಂಗೊಳಿಸುತ್ತಿದೆ, ಬೀಸುವ ನಾವು ಉಸಿರಾಡುವಂತಹ ಗಾಳಿಯಲ್ಲಿಯೂ ಹಸಿರು ತಂಪಾಗಿ ಹಿತ ನೀಡಿದೆ, ಚಿಲಿಪಿಲಿಗುಡುವ ಹಕ್ಕಿಗಳ ಪಕ್ಷಿಗಳ ಕೊರಳಿನ ಮಧುರ ಗಾನದಲ್ಲಿಯೂ ಹಸುರು ತುಂಬಿದೆ. ಇವೆಲ್ಲದರ ಜೊತೆಗೆ ಹಸಿರು ಇಡೀ ಧರಣಿಯ ಉಸಿರಾಗಿಯೇ ನೆಲೆ ನಿಂತಿದೆ ಎಂದು ಕವಿ ಹಸುರಿನ ಮಹಿಮೆಯನ್ನು ಸಾರಿದ್ದಾರೆ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ, ಹಸುರ್ಗಟ್ಟಿತು ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ. ತನ್ನ ಕೊನೆಯ ಪದ್ಯ ಭಾಗದಲ್ಲಿ ಕವಿಯು ಹಸಿರಿನ ವ್ಯಾಪ್ತಿ ಎಷ್ಟಿದೆ ಎಂಬುದನ್ನು ತಿಳಿಸುತ್ತಾರೆ. ಅತ್ತ ನೋಡಿದರೂ ಹಸಿರು, ಇತ್ತ ನೋಡಿದರೂ ಹಸಿರು, ಎಲ್ಲೆಲ್ಲಿಯೂ ಹಸಿರಿನ ಮಯತೆ. ಇದನ್ನು ಕಂಡ ಕವಿ ಹಾಗೂ ಕವಿಯ ಆತ್ಮವೂ ಕೂಡ ಹಸುರಿನ ಪ್ರಭಾವಕ್ಕೆ ಸಿಲುಕಿ ಹಸುರುಗಟ್ಟಿತು ಅಥವಾ ಹಸುರಾಯಿತು. ಅಷ್ಟು ಮಾತ್ರವಲ್ಲದೆ ಕವಿಯ ದೇಹದಲ್ಲೂ ಹಸುರು ರಕ್ತವೇ ಹರಿದಾಡಿತು ಎಂದು ಹಸುರು ವ್ಯಾಪಿಸಿದ ಬಗೆಯನ್ನು ಕವಿ ಕುವೆಂಪು ವರ್ಣಿಸಿದ್ದಾರೆ.